ಈ ಬೆಂಗಳೂರ ಕರೆಸಿ janapada ಜಾತ್ರೆ ಒಳಗೆ ಚೌಡಿಕಿ ನುಡ್ಸಾಕ ಹಚ್ಚಿದ ನಮ್ಮ ಕಪ್ಪಣ್ಣಪ್ಪ. ಬೆಂಗಳೂರು ಅಷ್ಟೇ ಅಲ್ರಿ, ಬೆಂಗಳೂರ ಮತ್ತು ಅವ್ರು ಬೊಂಬೈಗೆ ಹೋದಾರಿ. ನಮಗೆ ಮತ್ತೆಲ್ಲ ಏನು ಎಲ್ಲಿ ಒಯ್ಬೇಕು ಹಳ್ಳ್ಯಾಗಿಂದ ನಮ್ಮನ್ನು ದೇಶ ವಿದೇಶ ಹೊರದೇಶ ತನಕ ಕಳಿಸ್ಕೊಟ್ಟಾರ. ಈ ಬೆಂಗ್ಳೂರಿಗೆ ಬಂದು janapada ಜಾತ್ರೆ ಮಾಡಾಕ ನಾ ಎಲ್ಲೋನ್ ಗುಡ್ಡದಾಗ ನಿತ್ತ ಇದನ್ನು ಚೌಡ್ಕಿ ನುಡಿಸ್ದಂಗೆ ಆಗೈತಿ janapada ಜಾತ್ರೆ ಒಳಗೆ. ಮತ್ತು ಇನ್ನೊಂದು ನಮಗೆ ಧೈರ್ಯ ತುಂಬಿದವ್ರ ನಮ್ಮ ಕಪ್ಪಣ್ಣಪ್ಪ. ನಮ್ಮ ಇಂಥ ಹೆಣ್ಮಗಳು ಈ ದೇಶದಿಂದ ವಿದೇಶ ತನಕ ಹೊಂಟಾಳತ್ತಂದ್ರೆ ನಮ್ಮ ಊರ ಮಂದಿನ ಖುಷಿ ಆದ್ರಿ.
ಇವರು ತಮ್ಮ ಸಂಭಾವನೆಯ ದುಡ್ಡು, ತಮ್ಮ ಟಿಕೆಟ್ ದುಡ್ಡು ಕೊಟ್ಟು ಕರ್ಕೊಂಡೋಗಿದ್ದಿದೆಯಲ್ಲ, ಅದು ನನಗೆ ನಿಜಲ್ಲೂ ಕೂಡ ಆಗ ತುಂಬ ಗೌರವ ಬಂತು.
ತಿಂಗಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ, ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ.
ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ, ಇವನಂತ ಚಲ್ವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡುಬಾರೆ, ಇವನಂತ ಚಲ್ವರಿಲ್ಲ ನೋಡುಬಾರೆ. ಒಂದೇ ಕೈಲ ಜನಕ ಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲ ಜನಕ ಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ.
ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಥಯ್ಯ ಥಯ್ಯ ನೊಂದರ್ಥ ಕಾಣೆ. ವೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಥಯ್ಯ ಥಯ್ಯ ನೊಂದರ್ಥ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಮನೆ ಮನೆ ದಪ್ಪಲಿ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ರುವಲ್ಲನಂತೆ ಕಾಣೆ. ಮನೆ ಮನೆ ದಪ್ಪಲಿ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ರುವಲ್ಲನಂತೆ ಕಾಣೆ. ತನಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ತನಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ನಕ್ಷತ್ರ ಹೂವಿನ ಮಾಲೆ ಕಾಣೆ, ಎಡದ ಕಕ್ಷದೊಳಿಟ್ಟ ಜೋಳಿಗೆ ಕಾಣೆ. ನಕ್ಷತ್ರ ಹೂವಿನ ಮಾಲೆ ಕಾಣೆ, ಎಡದ ಕಕ್ಷದೊಳಿಟ್ಟ ಜೋಳಿಗೆ ಕಾಣೆ. ಭಿಕ್ಷುಕನಾಗಿ ಬಂದನಂತೆ ಕಾಣೆ, ರುದ್ರಾಕ್ಷಿಯ ಕೊರಳಲ್ ಧರಿಸ್ಯಾನು ಕಾಣೆ. ಭಿಕ್ಷುಕನಾಗಿ ಬಂದನಂತೆ ಕಾಣೆ, ಕೊರಳಲ್ ರುದ್ರಾಕ್ಷಿಯನ್ನು ಧರಿಸ್ಯಾನು ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಗುರು ಹಿರಿಯರುಗಳ ಒಡೆಯ ಕಾಣೆ, ಸಿರಿಯ ಕರೆದು ಕರೆದು ಇವನಂತೆ ಕಾಣೆ. ಗುರು ಹಿರಿಯರುಗಳ ಒಡೆಯ ಕಾಣೆ, ಸಿರಿಯ ಕರೆದು ಕರೆದು ಇವನಂತೆ ಕಾಣೆ. ಕರುಣಾಸಾಗರ ಮಹದೇವನಾದೆ ನಮ್ಮ ಗುರುಮೂರ್ತಿ ನಂಜುಂಡಲಿಂಗ ಕಾಣೆ. ಕರುಣಾಸಾಗರ ಮಹದೇವ ಕಾಣೆ, ನಮ್ಮ ಗುರುಮೂರ್ತಿ ನಂಜುಂಡಲಿಂಗ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ.
ಮಡದಿಗೆ ಇರುವುದು ಒಡಿಯನ ಚಿಂತೆ,
ಮಡದಿಗೆ ಇರುವುದು ಒಡಿಯನ ಚಿಂತೆ,
ಮಡದಿಗೆ ಇರುವುದು ಒಡೆಯನ ಚಿಂತೆ,
ಕಾಮಧೇನಿಗಿರುವುದು ಕರವಿನ ಚಿಂತೆ,
ಕಾಮಧೇನಿಗಿರುವುದು ಕರುವಿನ ಚಿಂತೆ,
ಹಡದ ತಾಯಿ ತಂದಿಗಳಿಗೆ ಮಕ್ಕಳಾಡು ಚಿಂತೆ,
ಹಡದ ತಾಯಿ ತಂದೆಗಳಿಗೆ ಮಕ್ಕಳಾಡು ಚಿಂತೆ,
ಭೂಮಿ ಹದ ಮಾಡುವ ನಮ್ಮ ಬಸವಗ ಚಿಂತೆ,
ಭೂಮಿ ಹದ ಮಾಡುವಾಗ ಬಸವನ ಚಿಂತೆ,
ನಿತ್ತ ರಾಶಿ ಮಾಡವನಿಗೆ ಗಾಳಿಯ ಚಿಂತೆ,
ನಿಂತು ರಾಶಿ ಮಾಡುವನಿಗೆ ಗಾಳಿಯ ಚಿಂತೆ,
ಬಡವ ಮನುಜಾಗ ದುಡಿಯುವ ಚಿಂತೆ,
ಬಡವ ಮನುಜಾಗ ದುಡಿಯುವ ಚಿಂತೆ,
ಬಡವ ಮನುಜಾಗ ದುಡಿಯುವ ಚಿಂತೆ,
ಬಡವ ಮನುಜಾಗ ದುಡಿಯುವ ಚಿಂತೆ,
ಸೇವಾ ಮಾಡು ಮನುಜಾಗ ದೇವರ ಚಿಂತೆ,
ಸೇವಾ ಮಾಡು ಮನುಜಾಗ ದೇವರ ಚಿಂತೆ,
ನಮ್ಮ janapada ಜಾತ್ರೆ ಮಾಡುವುದು ಕಪ್ಪಣ್ಣ ಮಗ ಚಿಂತೆ,
janapada ಜಾತ್ರೆ ಮಾಡುವುದು ಕಪ್ಪಣ್ಣಗ ಚಿಂತೆ,
janapada ಜಾತ್ರೆ ಮಾಡುವುದು ಅಪ್ಪಾಗ ಚಿಂತೆ,
janapada ಜಾತ್ರೆ ಮಾಡುವುದು ಅಪ್ಪಗ ಚಿಂತೆ.
ನಮಸ್ಕಾರ. ಜಾನಪದ ಜಾತ್ರೆ 18 ವರ್ಷ ತುಂಬಿತು. ಇದನ್ನು ನಾವು ಮೊದಲ ಹಂತದಲ್ಲಿ ಜ್ಞಾಪಿಸ್ಕೊಂಡಿದ್ದು, ಅದು ಹೇಗೆ ಆಯಿತು, ಅದರ ವಿಶೇಷ ಘಟನೆಗಳು ಇವೆಲ್ಲ ಹೇಳ್ತಾ ಹೋದ್ವಿ. ಆಗ ನಮಗೆ ಒಂದು ವಿಷಯ ನಿಮಗೆ ಪ್ರಸ್ತುತಿ ಮಾಡೋಕ್ಕಾಗಲಿಲ್ಲ. ಅದೇನಂತಂದರೆ, ಇಡೀ ಜಾನಪದ ಜಾತ್ರೆಗೆ ವಿಠಲ್ಮೂರ್ತಿ ಸಾಹೇಬರು ಚಾಲನೆ ಕೊಡೋಕ್ಕೆ ಸಾಧ್ಯ ಆದರೆ ಶ್ರೀ ಹಿ.ಚಿ. ಬೋರಲಿಂಗಯ್ಯ ಸರ್, ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ರಿಟೈರ್ ಆದ ಹಿ.ಚಿ. ಬೋರಲಿಂಗಯ್ಯ ಸರ್, ಜಾನಪದದ ಬಗ್ಗೆ ಒಬ್ಬ ನಿಜವಾದ ಅಥಾರಿಟಿ ಯಾರು ಇದ್ದರೆ Karnataka ದಲ್ಲಿ ಅದು ಖಂಡಿತ ಬೋರಲಿಂಗಯ್ಯ ಸರ್. ಅದು ಒಂದು ಪ್ರಬುದ್ಧ ಗ್ರಂಥ ಬರೆದಿದ್ದಾರೆ, ರೆಫರೆನ್ಸ್ ಗ್ರಂಥ. ಜಾನಪದದ ಬಗ್ಗೆ ಯಾರಿಗೆ ಹಾಕೊಳ್ಳಿ, ತಿಳುವಳಿಕೆ ಬಂದಾಗ, ಸಂದೇಹ, ತಿಳುವಳಿಕೆ ಬೇಕು ಅಂದಾಗ, ಸಂದೇಹ ಇದ್ದಾಗ, ಏನೋ ಮಾಹಿತಿ ಬೇಕು ಅಂದಾಗ ರೆಡಿ ರೆಫರೆನ್ಸ್ ಪುಸ್ತಕ ಅಂತಂದರೆ ಇವರು ಬರೆದಿರುವ ಗ್ರಂಥ. ನಮ್ಮ ಪುಣ್ಯ ಅಂತಂದರೆ ಬಹಳ ಖುಷಿ. ಜಾನಪದ ಜಾತ್ರೆ ನಾವೆಲ್ಲ ಹಳ್ಳಿಯವರೇ ಇದ್ವಿ, ಅವರು ಹಳ್ಳಿಯವರೇ. ಆದರೆ ಒಬ್ಬ ಜ್ಞಾನಿ, ಒಬ್ಬ ಪಂಡಿತ ನಮ್ಮ ಜೊತೆ ಇದ್ದಿದ್ದು ಅಂತಂದರೆ ಡಾಕ್ಟರ್ ಹಿ.ಚಿ. ಬೋರಲಿಂಗಯ್ಯನವರು. ಅಷ್ಟೇ ಅಲ್ಲ, ಅವತ್ತಿನ ಆ ಸಮಾರಂಭದಲ್ಲಿ ಅವರೇ ನಿರೂಪಕರಾಗಿದ್ದರು. ಅದರಿಂದಾಗಿ ಅಲ್ಲಿದ್ದ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, ಪ್ರತಿಯೊಬ್ಬರಿಗೂ ಓ ಈ ಜಾನಪದದಲ್ಲಿ ಇನ್ನೇನೋ ಹೆಚ್ಚಿನ ಬೌದ್ಧಿಕ ಮಟ್ಟ ಇದೆ ಅನ್ನೋದು ಗೊತ್ತಾಗಿದ್ದು ಅವರಿಂದಾಗಿ. ಸರ್, ನಿಮಗೆ ಸ್ವಾಗತ ಇದಕ್ಕೆ.
ಊಧ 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 ಊಧ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ. ಹುಟ್ಟಿ ಬಂದೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ. ರೇಣುಕ ರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ರೇಣುಕ ರಾಜ
ಭೋಗಾವತಿ ನಿನ್ನ ತಾಯಿ,
ನಿನ್ನ ತಾಯಿ, ರೇಣುಕ ರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ರೇಣುಕ ರಾಜ
ರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ಹಾಕಿ ತೂಗ್ಯಾರ ತೊಟ್ಟಿಲಲ್ಲಿ. ಹುಟ್ಟಿ ಬಂದೆ
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮಾದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮಾದಗ್ನಿಗೆ.
ಹಾವಿನ ಸಿಂಬಿ ತಲೆಯ ಮ್ಯಾಲ, ಉಸ್ಕಿನ ಕೊಡ ಅದರ ಮ್ಯಾಲ. ಹಾವಿನ
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಉಸಿನ ಕೋಡ ಅದರ ಮ್ಯಾಲೆ.
ಸರ್ಪದ ಸಿಂಬಿ ತಲೆಯ ಮ್ಯಾಲ, ಮಳಲಿನ ಕೊಡ ಅದರ ಮ್ಯಾಲ. ಹಾವಿನ ಸಿಂಬಿ ತಲೆ, ಮಳಲಿ
ಸರ್ಪದ ಸಿಂಬಿ ತಲೆಯ ಮ್ಯಾಲೆ, ಕೊಡ ಅದರ ಮ್ಯಾಲೆ.
ನೀರ ತರುವ ಹಾದಿಯಲ್ಲಿ, ನೀರ ತರುವ ಹಾದಿಯಲ್ಲಿ ಹೊರಟಾಳಲ್ಲ ಬಾಲೆ. ಹುಟ್ಟಿ ಬಂದೆ
ಈ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ. ಹುಟ್ಟಿ
ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ, ಬಿಜಾಪುರ
ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ
ಹಲಸಂಗಿ ಈಶಾನಲ್ಲಿ, ಹಲಸಂಗಿ ಈಶಾನಲ್ಲಿ ಕಾವಿ ಖಾಜ ಬರೆದಾನಲ್ಲ. ಹುಟ್ಟಿ ಬಂದೆ
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಹೇ, ಹುಟ್ಟಿ ಬಂದೆ
ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ನಿನ್ನ ಮದುವೆಯ ಮಾಡಿ ಹುಟ್ಟಿ ಬಂದೆ
ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಮೇಷ್ಟ್ರೆ, ತಾವು ಆ ಮೊದಲ ಜಾನಪದ ಜಾತ್ರೆಯ ನಿರೂಪಕರಾಗಿದ್ರಿ. ನೀವು ಅದು ಕೇವಲ ನಿರೂಪಣೆ ಆಗಿರಲಿಲ್ಲ, ಜಾನಪದದ ಬಗ್ಗೆ ಒಂದು ಪರಿಚಯಾತ್ಮಕ ಮಾತುಗಳನ್ನೇ ಹೇಳಿದ್ರಿ ಅವತ್ತು. ನಿಮಗೆ ಮೊದಲಿಂದ ಕೊನೆಯವರೆಗೂ ಆ ಇಡೀ ಕಾರ್ಯಕ್ರಮವನ್ನು ಅತ್ಯಂತ ಗಮನ ಬಿಟ್ಟು ನೋಡಿದವರಲ್ಲಿ ನೀವು ಪ್ರಮುಖರು. ನಿಮಗೆ ಅವತ್ತು ಏನನ್ನಿಸ್ತು ಮೇಷ್ಟ್ರೆ?
ನನ್ನ ಪ್ರಕಾರ ಈ janapada ಜಾತ್ರೆ ಅನ್ನುವಂಥದ್ದೇ ಒಂದು ಚರಿತ್ರೆಯಲ್ಲಿ, ಜನಪದರ ದೃಷ್ಟಿಯಿಂದ ಚರಿತ್ರೆಯಲ್ಲಿ ದಾಖಲಾಗಬೇಕಾದಂಥ ಒಂದು ಬಹಳ ಮುಖ್ಯವಾದಂಥ ವಿಚಾರ. ಯಾಕೆ ಅಂತಂದರೆ ನಗರದವರು ನಗರದ ಪಾಡಿಗೆ ಅವ್ರ ಪಾಡಿಗೆ ಅವರಿರೋದು, ಹಳ್ಳಿಯವರು ಅವ್ರ ಪಾಡಿಗೆ ಅವರಿರೋದು, ಜನಪದ ಕಲಾವಿದರು ಎಲ್ಲೋ ಒಂದು ಕಡೆಗೆ ಬಂದು ಎಲ್ಲೋ ಕೆಲವು ಕಡೆಗೆ ಒಂದು ಪ್ರದರ್ಶನ ಮಾಡಿ ಅವತ್ತು ರಾತ್ರಿಗೆ ವಾಪಸ್ಸಾಗೋದು. ಮತ್ತು ಈ ರೀತಿ ಅಂದರೆ ಜನಪದಕ್ಕೂ ನಗರಕ್ಕೂ ಸಂಬಂಧ ಇಲ್ಲ ಅನ್ನುವ ರೀತಿಯ ಪರಿಸ್ಥಿತಿ ಇತ್ತು. ಒಂದು ರೀತಿ ಶೂನ್ಯ ಕ್ರಿಯೇಟ್ ಆಗಿತ್ತು ಅಲ್ಲಿ, ಶೂನ್ಯ ನಿರ್ಮಾಣ ಆಗಿತ್ತು. ಅಂಥ ಸಂದರ್ಭದಲ್ಲಿ ಕಪ್ಪಣ್ಣವರು ಮತ್ತು ವಿಠಲ್ ಮೂರ್ತಿಯವರು ಆಗಿನ ಮುಖ್ಯಮಂತ್ರಿಗಳನ್ನು ಮನವೊಲಿಸಿ ಇಂಥದ್ದೊಂದು janapada ಜಾತ್ರೆ ಆಗಬೇಕು ಅನ್ನುವ ಅದರ ಮಹತ್ವವನ್ನು ಅರಿತು ಅದನ್ನು ಹಾಗೆ ಮಾಡಿದ್ರು. ಸೊ ಹಾಗೆ ಮಾಡಿದ್ರು ಅಂದರೆ ಅಷ್ಟೇ ಅಲ್ಲ, ಮತ್ತು ಆ ಜನಪದ ಜಾತ್ರೆಯನ್ನು ಸಿದ್ಧಗೊಳಿಸಿದ ರೀತಿ ಇದೆಯಲ್ಲ, ಅದು ಬಹಳ ಅದ್ಭುತವಾದದ್ದು, ಅದು ಬಹಳ ಮುಖ್ಯ. ಯಾಕೆಂದರೆ ಎಷ್ಟೋ ಕಡೆಗೆ ಜನಪದ ಮೇಳಗಳು ನಡೀತವೆ, ಅದೆಲ್ಲ ಬೇರೆ. ಅದು ಈಗ ನೋಡಿ, ಸುಮಾರು ವರ್ಷಗಳ ಹಿಂದೆ 80ರ ದಶಕದಲ್ಲಿ ಕೋಟೆ ಹೈಸ್ಕೂಲ್ ಮೈದಾನದಲ್ಲಿ ಒಂದು 3 ದಿವಸದ ಒಂದು ಮೇಳ ಆಗಿತ್ತು. ಆದರೆ ಸಾಮಾನ್ಯವಾದ ಮೇಳ ಅದು. ಆದರೆ ಒಂದು ಉದ್ದೇಶವನ್ನು ಇಟ್ಕೊಂಡು ಹೀಗೇ ಆಗಬೇಕು ಮತ್ತು ಅದು ನಗರದ ಜನತೆಗೂ ಹಳ್ಳಿಯ ಜನತೆಗೂ ಮಧ್ಯೆ ಒಂದು ಸೇತುವೆಯ ನಿರ್ಮಾಣ ಆಗಬೇಕು, ಸಾಂಸ್ಕೃತಿಕವಾದ ಸೇತುವೆ ಅನ್ನುವ ದೃಷ್ಟಿಯನ್ನು ಇಟ್ಕೊಂಡು ಸಿದ್ಧಗೊಳಿಸೋದಿದೆಯಲ್ಲ ಜನಪದ ಜಾತ್ರೆಯನ್ನು, ಅದು ಬಹಳ ಮುಖ್ಯ. ಮತ್ತು ಅದನ್ನು ಒಂದು ಅರ್ಥಪೂರ್ಣವಾಗಿ ಸಿದ್ಧಪಡಿಸಿದವರು ಯಾರು ಅಂದರೆ ಕಪ್ಪಣ್ಣವರು. ಯಾಕೆಂದರೆ ಕಪ್ಪಣ್ಣವ್ರಿಗೆ ಮೊದಲಿಂದನೂ ಈ ಜನಪದ ಕಲೆಗಳ ಬಗ್ಗೆ ಅಪಾರವಾದ ಆಧಾರ ಇತ್ತು, ಕಲಾವಿದರ ಬಗ್ಗೆ ಪ್ರೀತಿ ಇತ್ತು ಮತ್ತು ರಂಗಭೂಮಿಯಲ್ಲಿ ಕೂಡ ಅವರು ಸಾಕಷ್ಟು ಅನುಭವವನ್ನು ಪಡೆದಿರೋದ್ರಿಂದ ಅದೆಲ್ಲವನ್ನು ಮೇಳವಿಸಿಕೊಂಡು ಜನಪದ ಜಾತ್ರೆಗೆ ಒಂದು ರೂಪವನ್ನು ಕೊಟ್ಟರು. ಈಗ ನೋಡಿ, ಮೊದಲ ಜನಪದ ಜಾತ್ರೆ ಆಯ್ತಲ್ಲ, ಅದರ ಹಿಂದಿನ ಶ್ರಮ ಎಷ್ಟಿತ್ತು ಅಂತ ಅಂದರೆ ನಾನು ಗಮನಿಸ್ತಾ ಇದ್ದೆ. ಒಂದು 3 ದಿವಸ ಮೊದಲೇ ಕಲಾವಿದರನ್ನು ಕರೆದು ಒಂದು ಕಡೆಗೆ ಅವ್ರನ್ನ ಇಟ್ಕೊಂಡು ಅವ್ರಿಗೆ ಸರಿಯಾದ ತರಬೇತಿಯನ್ನು ಕೊಟ್ಟು, ಯಾಕೆಂದರೆ ನಮ್ಮ ಜನಪದ ಕಲಾವಿದರು ಈ ಕಲೆಗಳು ನಮ್ಮ ಹಳ್ಳಿಯ ಜಾತ್ರೆಗಳಲ್ಲಿ, ಉತ್ಸವಗಳಲ್ಲಿ, ತೇರಿನ ಸಂದರ್ಭದಲ್ಲಿ ನಡೀತಾ ಇದ್ದಂಥವು. ಅಲ್ಲಿ ಎಷ್ಟೊತ್ತು ಮಾಡಿದ್ರೂ ನಡೀತಾ ಇದೆ ಮತ್ತು ಇಡೀ ರಾತ್ರಿ ಕೂಡ ನಡೀತಾ ಇತ್ತು. ಆದರೆ ಇಲ್ಲಿ ಒಂದು ಪ್ರಮುಖವಾದ ನಗರದ ಪ್ರಜ್ಞಾವಂತರು ಕುಳಿತಿರ್ತಕ್ಕಂಥ ವೇದಿಕೆಗೆ ಕಲಾವಿದರು ಬರ್ತಾ ಇದ್ದಾರೆ. ಮತ್ತು ಆ ವೇದಿಕೆ ಅಂತ ಆ ರೀತಿಯಲ್ಲಿ ಪ್ರಜ್ಞಾವಂತರ ವೇದಿಕೆ ಆದಾಗ ಮತ್ತು ಅಲ್ಲಿ ಬೆಳಕು ಮತ್ತು ಧ್ವನಿ ಅದೆಲ್ಲ ವಿನ್ಯಾಸಗಳೇ ಬೇರೆ ಇರ್ತದೆ. ಅಲ್ಲಿ ಹೇಗೆ ನಮ್ಮ ಕಲಾವಿದರು ಈಗ ಉದಾಹರಣೆಗೆ ಹೇಗೆ ಅವರು ಪ್ರವೇಶ ಮಾಡಬೇಕು, ಹೇಗೆ ನಿರ್ಗಮನ ಮಾಡಬೇಕು, ಮಧ್ಯದಲ್ಲಿ ಅವರು ಹೇಗೆ ತಮ್ಮ ಪರ್ಫಾರ್ಮೆನ್ಸನ್ನು, ತಮ್ಮ ಪ್ರದರ್ಶನವನ್ನು ತೋರಿಸ್ಬೇಕು ಅನ್ನೋದನ್ನು ಒಂದು ತರಬೇತಿಯನ್ನು ಕೊಟ್ಟರು. ಅಷ್ಟೇ ಅಲ್ಲ, ನಮ್ಮ ಕಲಾವಿದರು ಏನು ಮಾಡ್ತಾರೆ, ರಿಪಿಟೇಷನ್ಸನ್ನು ಜಾಸ್ತಿ ಮಾಡ್ತಿರ್ತಾರೆ ಅವರ, ಆಮೇಲೆ ಸರ್ಕಸ್ಗಳನ್ನ ಶುರು ಮಾಡಿಬಿಡ್ತಾರೆ. ಅದನ್ನೆಲ್ಲ ಗಮನಿಸಿ ಕಪ್ಪಣ್ಣವ್ರು ಏನು ಮಾಡಿದ್ರು, ಒಂದು ಕಲೆಯಲ್ಲಿ ಇರ್ತಕ್ಕಂಥ ಮುಖ್ಯವಾದ ಹೆಜ್ಜೆಗಳ್ಯಾವು, ಮುಖ್ಯವಾದ ಗತಿಗಳ್ಯಾವು ಮತ್ತು ಯಾವ ಉದ್ದೇಶ ಇಟ್ಕೊಂಡು ಈ ಕಲೆ ಉತ್ಪನ್ನ ಆಗಿದೆ ಅದನ್ನು ತೋರಿಸುವಂಥ ರೀತಿಯಲ್ಲಿ ಅವರೆಲ್ಲರಿಗೂ ಒಂದು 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 ತರಬೇತಿಯನ್ನು ಕೊಟ್ಟು ಅಲ್ಲಿಗೆ ಕರ್ಕೊಂಬರ್ತಾಯಿದ್ರು. ಸೊ ಅದಲ್ಲದೇ ಇನ್ನೊಂದು ಕಪ್ಪಣ್ಣವ್ರು ಮಾಡಿದಂಥ ಬಹಳ ಮುಖ್ಯವಾದ ಕೆಲಸ ಏನು ಅಂದರೆ, ಇಡೀ ಆ ವಿಧಾನಸೌಧದ ಮುಂದಿನ ಸ್ಟೇಜು ತುಂಬುವ ರೀತಿಯಲ್ಲಿ ಆ ಸಂಬಂಧಪಟ್ಟ ಈಗ ಒಂದು ಒಂದು ಪೂಜಾ ಕುಣಿತ ನಡೀತದೆ ಅಂದರೆ ಅದಕ್ಕೆ ಸಂಬಂಧಪಟ್ಟ ಒಂದು ಪಟ ಕುಣಿತಗಳು, ಈ ಕಡೆಗೆ ಒಂದು ಸೋಮ, ಈ ಕಡೆಗೆ ಇದು ಎಲ್ಲವನ್ನು ಮಿಕ್ಸ್ ಮಾಡೋದು ಅಲ್ಲಿ. ಅಂದರೆ ಒಂದು ಒಂದು ಸಂಪ್ರದಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಲೆಗಳೇನಿದೆ ಅವನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಭವ್ಯತೆಯನ್ನು ತಂದುಕೊಡೋದು ಒಂದು ಒಂದು ಆ ಸ್ಟೇಜ್ಗೆ. ಆ ರೀತಿಯಲ್ಲಿ ಅದನ್ನ ಇದು ಮಾಡಿದ್ರು. ಹಿಂದ್ಗಡೆ ಏನು ವಿಧಾನಸೌಧದ ಒಂದು ದೊಡ್ಡ ಕಟ್ಟಡ, ಮೊನ್ನೆ ತಾನೇ ವಿಠಲ್ ಮೂರ್ತಿ ಅವರು ಹೇಳ್ತಾಯಿದ್ರು, ಜನಪದ ಪರಿಷತ್ತಿನ ಇದರಲ್ಲಿ ಜನಪದ ಲೋಕದಲ್ಲಿ ಲೋಕೋತ್ಸವದಲ್ಲಿ ಹೇಳ್ತಾಯಿದ್ರು, ಅವತ್ತು ಇಡೀ ವಿಧಾನಸೌಧದ ಮೆಟ್ಟಿಲುಗಳು ಮತ್ತು ಕಂಬಗಳು ಅಳ್ಳಾಡಿದ್ವು ನಿಜವಾಗಿ ಅಂತ. ಅಂದರೆ ಪ್ರಪ್ರಥಮ ಬಾರಿಗೆ ಜನಪದ ಕಲಾವಿದರು ಆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಇದ್ದಂಥ ವೇದಿಕೆಯಲ್ಲಿ ಆ ಸೌಂಡು ಮತ್ತು ಆ ಒಂದು ಅವರ ಒಂದು ಒಂದು ಕುಣಿಯುವ ಪರಿ ಹೆಂಗಿತ್ತು ಅಂದರೆ ನಿಜವಾಗಲೂ ಅದು ಮೊಳಗ್ತಿತ್ತು ಹಾಗೆ ಇಡೀ ವಿಧಾನಸೌಧ. ಎದುರುಗಡೆ ಎಲ್ಲ ಇಡೀ ರಾಜಕಾರಣದ ಎಲ್ಲರೂ ಕೂತಿದ್ರು. ಅಂಥ ರೀತಿಯಲ್ಲಿ ಅದನ್ನು ಆರಂಭ ಮಾಡಿದ್ರು. ಮತ್ತು ಕಪ್ಪಣ್ಣ ಅವ್ರದ್ದು ಇನ್ನೊಂದು ಬಹಳ ಮುಖ್ಯವಾದ ಇದೇನು ಅಂತಂದರೆ, ಯಾವುದೇ ಕಲೆಯನ್ನು ನಾವು ತೋರಿಸುವಾಗ ಅದ್ರ ಹಿನ್ನೆಲೆ ಏನು ಅಂತ ಹೇಳಬೇಕಲ್ಲ, ಅದು ಯಾವ ಕಾರಣಕ್ಕೆ? ಏಕೆಂದರೆ ಪ್ರತಿಯೊಂದು ಈಗ ಆಗಿರೋದೊಂದು ಎಲ್ಲ ಕಡೆಗೂ ಒಂದು ಲೋಪ ಏನು ಅಂದರೆ, ಆ ಕಲೆಯನ್ನು ಅವ್ರ ಪಾಡಿಗೆ ಅವ್ರು ಕುಡಿತಾ ಇರ್ತಾರೆ, ಹೆಸರು ಹೇಳ್ಬಿಡ್ತಾರೆ ಎಲ್ಲಿಯವರು, ಹೇಗೂ, ಯಾವ ಜಿಲ್ಲೆಯವರು ಅಂತೇಳಿ. ಆದರೆ ಆ ಕಲೆಯ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಕಲೆ, ಏಕೆಂದರೆ ನೋಡುವಂಥ ಜನಕ್ಕೆ ಒಂದು 2 ನಿಮಿಷದಲ್ಲಾದರೂ ಅದನ್ನು ಪರಿಚಯವನ್ನು ಕಟ್ಕೊಡದೆ ಹೋದರೆ ಆ ಕಲೆಯ ಅರ್ಥ ಅವ್ರಿಗಾಗೋದಿಲ್ಲ. ಸೊ ಅದರಿಂದ ಏನು ಮಾಡ್ತಾಯಿದ್ರು ಅಂತಂದರೆ, ಆ ಕಲೆಯ ಅರ್ಥ ಆಗುವ ಹಾಗೆ ನನಗೆ ಹೇಳಿದ್ರು. ಮೊದಲನೇ 2ರ ಜಾತ್ರೆಯನ್ನು ನಾನು ನಿರ್ವಹಣೆ ಮಾಡಿದೆ, ಅದು ಕಪ್ಪಣ್ಣವರೇ ಅವರು ನನಗೆ ಕೊಟ್ಟು. ಯಾಕೆ ನಾನು ನಿರ್ವಹಣೆ ಮಾಡ್ದೋನೇ ಅಲ್ಲ, ನಾನು ಸಭೆ ಸಮಾರಂಭಗಳನ್ನು ನಾನು ನನ್ನ ಕಚೇರಿಯಲ್ಲಿ ಯೂನಿವರ್ಸಿಟಿನಲ್ಲಿ ಮಾಡ್ತಿದ್ದೆ. ಅವ್ರು ಈ ಥರದೊಂದು ದೊಡ್ಡ ಜಾತ್ರೆ ನಿರ್ವಹಣೆ ಮಾಡ್ದೋನೇ ಅಲ್ಲ. ಕಪ್ಪಣ್ಣವ್ರು ನನಗೆ ವಹಿಸ್ಬಿಟ್ರು ಏಕಾಏಕಿ. ನಾನು ಇದೇನಪ್ಪ ಹೀಗೆ, ಆಮೇಲೆ ವಿಠಲ್ ಮಾಡ್ತೀವಿ, ಏ ಮಾಡ್ರಿ ನೀವು ಅಂತ ನಾನು ಒಂದು ಎದುರ್ಕೊಂಡೇ ಶುರು ಮಾಡಿದೆ. ಆಮೇಲೆ ಅದಕ್ಕೊಂದು ಇದಕ್ಕೆ ಬಂತು, ನನ್ನ ಕೈಗೆ ಬಂತು. ನಾನು ಆ ಪ್ರತಿ ಕಲೆ ಬಗ್ಗೆನೂ ಒಂದು ಹಿನ್ನೆಲೆಯನ್ನು ಹೇಳಿ, ನೋಡಿ ಇಂಥ ಕಲೆ ಮತ್ತು ಇಂಥ ಕಲಾವಿದರು ಮತ್ತು ಇದರ ಅರ್ಥ ಹೀಗಿದೆ ನೋಡಿ, ಈಗ ಅನುಭವಿಸಿ ನೋಡಿ ಅಂಥೇಳಿ ಒಂದು ಇದಾಯಿತು. ಅದನ್ನ ಪ್ರತಿ ಇದರಲ್ಲಿ ಕಪ್ಪಣ್ಣವ್ರು ಬಂದು, ಗುರುಗಳೇ ಇನ್ನೂ ಸ್ವಲ್ಪ ಜೋರಾಗಿ ಹೇಳ್ಬೇಕು ನೀವು, ಇನ್ನು ಹೇಳಿ ನೋಡ್ತಾ ಇದ್ದೀರಾ ಅಂತ ಕೇಳಿ, ಯಾಕೆ ಚಪ್ಪಾಳೆ ಹೊಡೀರಿ ಅಂತ ಹೇಳಿ, ಈ ಥರ ನನಗೊಂದು ಟ್ರೈನಿಂಗ್ ಅದು. ನನಗೂ ಈಗ ಕಲಾವಿದರು ಕೊಟ್ಟಂಗೆ ನನಗೊಂದು ಟ್ರೈನಿಂಗ್ ಆಗೋಯ್ತು ಅದು. ಈಗ ನಾನು ಅಂಥದ್ದೆಲ್ಲ ಮಾಡುವಾಗ ಇದು ಹೇಳ್ತೀನಿ, ಕಪ್ಪಣ್ಣವ್ರು ನೆನೆಸ್ಕೊಂಡು ನಾನು ಯಾವಾಗಲೂ ಹಿಂಗೆ ಹೇಳ್ತಾ ಇರೋದು.
ಅಂದ್ರೆ ಕುಲಪತಿಗಳಿಗೆ ಟ್ರೈನಿಂಗು.
ಹೌದು, ತಕ್ಷಣ ನೆನಪು ಬಂದ್ಬಿಡ್ತದೆ ನನಗೆ ಕಪ್ಪಣ್ಣವರು. ಈಗ ಏನಾದ್ರು ಒಂದು ಇದರಲ್ಲಿದ್ದ, ಏ ಯಾಕ್ರಿ ಹೊಡಿರಿ ಚಪ್ಪಾಳೆ ಅಂತ ಹೇಳೋದು. ಹಂಗೆ ಆ ರೀತಿಯಲ್ಲಿ ಕಪ್ಪಣ್ಣವರು ನನಗೆ ಒಂದು ತರಬೇತಿಯನ್ನು ಕೊಟ್ಟರು. ಇನ್ನೂ ಅನೇಕ ವಿಷಯಗಳನ್ನ ಹೇಳೋದಿದೆ, ಮತ್ತೆ ಚರ್ಚೆ.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.
ಸ್ನೇಹಿತರೆ, janapada siriಯ ಈ ಕಾರ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು janapada siri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಂತಹ ಅತ್ಯುತ್ತಮವಾದ ಕಂಟೆಂಟನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಎಪಿಸೋಡ್ಗಳನ್ನು ನಿಮ್ಮೆಲ್ಲ ಮನೆಯ ಹಿರಿಯ ಕಿರಿಯರಿಗೆ ತೋರಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ನಮ್ಮ ಓರೆ ಕೋರೆಗಳನ್ನ ತಿದ್ಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸಹಕರಿಸಿದ ನೋಡಿದ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.
ಜಾನಪದ ಅನ್ನುವಂಥದ್ದು ನಿರ್ಲಕ್ಷಿತಗೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ janapada siri ಅನ್ನುವ ಈ ನಿಮ್ಮ ಚಾನಲ್ಲು ನಿಜವಾಗೂ ಅಗತ್ಯವಾಗಿತ್ತು. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ 70% ಜನತೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಸಾಂಸ್ಕೃತಿಕವಾದ ವೈವಿಧ್ಯವನ್ನು ಇಟ್ಕೊಂಡಿದ್ದಾರೆ. ಅವರದೇ ಕಲೆಗಳು, ಅವರದೇ ಆದಂಥ ಗಾಯನಗಳು ಮತ್ತು ಅವರದೇ ಆದಂಥ ಆಚರಣೆಯ ಆರಾಧನೆ, ಇವೆಲ್ಲವೂ ನಮ್ಮ ದೇಶದ ಇವತ್ತೇನು ಒಂದು ಸಂಸ್ಕೃತಿ ಅಂತ ಹೇಳ್ತೀವಿ ಅದರ ಬುನಾದಿ ಮತ್ತು ಅದಕ್ಕೆ ಬೇರು. ಸೊ ಇಂಥ ಒಂದು janapada siriಯನ್ನು, ಸಾಂಸ್ಕೃತಿಕ ಸಿರಿಯನ್ನು ನಿಮ್ಮ janapada siriಯಲ್ಲಿ ಆದಷ್ಟು ಹೆಚ್ಚಾಗಿ ಪ್ರಸಾರ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿಗೆ ಒಂದು ಗೌರವವನ್ನು ತಾವು ಕೊಡ್ತಾ ಇದ್ದೀರಿ. ಮತ್ತು ಈಗ ನಮ್ಮ ಅನೇಕ ಗಾಯಕರುಗಳು ಮತ್ತು ಹಾಗೆಯೇ ಅನೇಕ ಕಲಾವಿದರು ಮತ್ತು ಅದರಲ್ಲೂ ಯುವ ಜನತೆ ಈ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಹೆಚ್ಚು ವಾಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಇನ್ನಷ್ಟು ಮತ್ತಷ್ಟು ವಿಸ್ತಾರ ಆಗುವ ಮೂಲಕ ನಮ್ಮ ಬದುಕಿನ ಈ ಕಲೆ, ನಮ್ಮ ಬದುಕಿನ ಈ ನಡವಳಿಕೆ ಮತ್ತು ನಮ್ಮ ಬದುಕಿನ ಈ ಜ್ಞಾನ ಉಳಿಯೋದಕ್ಕೆ ನೀವು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ನೆಲಮೂಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. ಜಾನಪದ ಸಿರಿ ಎನ್ನುವ ವಾಹಿನಿಯನ್ನು ಆರಂಭಿಸಿ
ಜಾನಪದವನ್ನು ಉಳಿಸಿ ಬೆಳೆಸಬೇಕು ಅನ್ನುವ ಪಣ ತೊಟ್ಟಿರುವಂಥ ಜರಗ್ನಳ್ಳಿ ಕಾಂತರಾಜ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದನ ಹೇಳ್ತಾ,
ಜನಪದವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಿರುವಂತಹ
janapada siri ಅನ್ನುವಂಥ ಒಂದು ನಮ್ಮ ಕನ್ನಡ ಚಾನಲ್ ಈಗ ನಮ್ಮನ್ನೆಲ್ಲ ಇಡೀ ರಾಷ್ಟ್ರಾದ್ಯಂತ ಪರಿಚಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಆ ಚಾನಲ್ಗೆ ನಾನು ಸದಸ್ಯನಾಗಿದ್ದೀನಿ. ತಾವು ಸಹ ಆ ಚಾನಲ್ಗೆ ಸದಸ್ಯರಾಗಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಸದಸ್ಯರನ್ನಾಗಿ ಮಾಡಿ.
ಬಹಳ ಹೆಮ್ಮೆ ಏನು ಅಂತಂದ್ರೆ, ನಮ್ಮ ಕಾಂತರಾಜ್ ಅವರು ಕಲಾವಿದರುಗಳ ಮನೆಗೆ ಬಂದು ಅವ್ರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಸಂದರ್ಶನ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮನಸಾರೆ ಅವರನ್ನ ಅಭಿನಂದಿಸ್ತೇನೆ. chamarajanagara ಜಿಲ್ಲೆಯ ಜನತೆಯ ಪರವಾಗಿ ಜಾನಪದ ಕಲಾವಿದನಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
janapada siri ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚೆಚ್ಚು ಜಾನಪದ ಸಿರಿ ಕಾರ್ಯಕ್ರಮವನ್ನು, ಬರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ.
ದಯವಿಟ್ಟು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕನ್ನು ಕೊಟ್ಟು ಪ್ರೋತ್ಸಾಹಿಸಿ. ಆ ಮೂಲಕ ಈ ಜಾನಪದ ಸಿರಿ ಚಾನಲ್ ನಮ್ಮ ಜನಪದದ ಸಿರಿ ಆಗಲಿ, ಸಮೃದ್ಧಿ ಆಗಲಿ. ಜನಪದವೇ ಸತ್ಯ, ಜನಪದವೇ ನಿತ್ಯ. ಧನ್ಯವಾದಗಳು.
ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ದಯಮಾಡಿ janapada siri ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದೆಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.